ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ನಿಮಗೆ ಒಂದು ಸ್ಪೆಷಲ್ ರೆಸಿಪಿ ಹೇಳ್ತೀನಿ. ಏನಪ್ಪ ಅಂತಂದರೆ, ನಿಮಗೆ ಎಲ್ಲರಿಗೂ ಗೊತ್ತು, ಎಳ್ಳಮಾವಾಸ್ಯೆ ಹತ್ರ ಬರ್ತಿದೆ ಅಂತ ಎಲ್ಲರಿಗೂ ಗೊತ್ತು. ಇವತ್ತು ನಾಳೆ ಎಳ್ಳು ಅಮಾವಾಸ್ಯೆ ಇದೆ. ಅದಕ್ಕೋಸ್ಕರ ನಾನು ಇವಾಗ ಸೇಂಗಾ ಹೋಳಿಗೆ, ಎಳ್ಳು ಹೋಳಿಗೆ, ಕರ್ಜಿಕಾಯಿ, ನಿನ್ನೆ ನೈಟು ಕರ್ಜಿಕಾಯಿ ಮಾಡಿದ್ವಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಇನ್ನೂ ಅದ್ರದ್ದು ಪುಡಿ ಐತೆ, ಅದು ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನಿನ್ನೆ ತುಂಬಾ ಚೆನ್ನಾಗಿ ಬಂದಿದ್ದು, ಊರಿಗೆ ಕಟ್ಟು ಕಳಿಸಿದ್ದೀನಿ. ಕರ್ಜಿಕಾಯಿ ಮಾಡಿದ್ದವು ಅರ್ಧ ಮಾಡಿದ್ದೀನಿ. 2 ಸೇರು ಶೇಂಗಾ ಬೀಜ ಹಾಕಿದ್ದೆ ಕರ್ಜಿಕಾಯಿಗೆ, ಒಂದು ಅರ್ಧ ಕೆಜಿ ಕೊಬ್ಬರಿ ಮತ್ತು 1 ಕೆಜಿ ಪುಟಾಣಿಗೆ 1 ಕೆಜಿ ಬೆಲ್ಲ. ಪುಟಾಣಿ ಒಳಗೆ ನಾನು ಏನು ಮಾಡಿದೆ ಅಂದರೆ, ಪುಟಾಣಿ ಒಳಗೇ ಬೆಲ್ಲ ಕುಟ್ಟಾಕಿ ಅದರೊಳಗೆ ಮಿಕ್ಸಿ ಒಳಗೆ ಹಾಕಿದರೆ ಪೌಡ್ರು ಚೆನ್ನಾಗೆ ಬೆಲ್ಲ ಎಲ್ಲಿನೂ ಬಾಯಿಗೆ ಸಿಗೋದಿಲ್ಲ, ಎಲ್ಲದನ್ನು ಚೆನ್ನಾಗಿ ಬೆರೀತದಂತ ಹೇಳಿ ನಾನು ಪುಟಾಣಿ ಒಳಗೆ ಬೆಲ್ಲ ಕುಟ್ಟಿ ಹಾಕಿ ಪೌಡ್ರು ಮಾಡಿದೆ. ಅರ್ಧ ಮಾಡಿ 2 ಕೆಜಿ ಶೇಂಗಾ ಬೀಜನ, 2 ಸೇರು, ದೊಡ್ಡ ಸೇರಿನಾಗ 2 ಸೇರು ಶೇಂಗಾ ಬೀಜ. ಇದು ಈ ಕಡೆ ಕೊಪ್ಪಳ ಸೈಡು, ಉತ್ತರ ಕರ್ನಾಟಕ ಅಂತ ಹೇಳ್ಬೋದು ಮೋಸ್ಟ್ಲಿ. ಫ್ರೆಂಡ್ಸ್, ನಾನು 2 ಸೇರು ಶೇಂಗಾ ಬೀಜ ಹಾಕಿದ್ನ ಇದಕ್ಕೆ ಯಾವುದು ಕರ್ಜಿಕಾಯಿಗೆ ಒಂದು ಅರ್ಧ ಕೆಜಿ ಎಳ್ಳು ಹಾಕಿದ್ದೆ ಫ್ರೆಂಡ್ಸ್, ಈ ಥರ ಬಿಳಿ ಎಳ್ಳು. ಇವಾಗ ನಾನು ಶೇಂಗಾ ಹೋಳ್ಗೆನೂ ಮಾಡೋಕ್ಕೆ ತೊಗೊಂಡಿದ್ದೀನಿ. ಫಸ್ಟ್ ಅದ್ರದ್ದು ಎಷ್ಟು ಹಾಕಿದ್ದೆ ಅಂತ ಹೇಳ್ಬಿಡೋಣ, ಏನು ಕನ್ಫ್ಯೂಸ್ ಆಗುತ್ತಾ? ನಾನು ಇದನ್ನೇ ಹೇಳ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ಅದು ಪೌಡ್ರ್ ತೋರಿಸಿ ಹೇಳ್ತೀನಿ ಕರ್ಜಿಕಾಯ್ದು, ಓಕೆನಾ? ಇವತ್ತು ನಾನು ಒಂದು ಸೇರು ಶೇಂಗಾ ಬೀಜ ತೊಗೊತೀನಿ, ಶೇಂಗಾ ಹೋಳಿಗೆ ಮಾಡ್ತೀನಿ ಫ್ರೆಂಡ್ಸ್. ಆಲ್ರೆಡಿ ನಾನು ಇವಾಗ ಎಣ್ಣೆ ಹಾಕಿಟ್ಕೊಂಡಿದ್ದೀನಿ. ಪೌಡ್ರು ಮೈದಾ ಹಿಟ್ಟು ಕಲ್ಸೋಕಂತ ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಅಷ್ಟನ್ನು ಹಾಕೋದಿಲ್ಲ ಫ್ರೆಂಡ್ಸ್, ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ನಿನ್ನೆನೇ 1 ಕೆಜಿ ಹಾಕಿದ್ದೀನಿ. ಎಷ್ಟು ಗೊತ್ತೈತಾ? ಅರ್ಧ ಕೆಜಿ ಶೇಂಗಾ, 1 ಕೆಜಿ ಪುಟಾಣಿ, 1 ಕೆಜಿಗೆ ಒಂದು ಸ್ವಲ್ಪ ಒಂದು ಲೋಟ ಖಾಲಿಯಾಗಿದ್ವೇನಷ್ಟೇ. 1 ಕೆಜಿ ಪುಟಾಣಿಗೆ 3/4 ಕೆಜಿ ಪುಟಾಣಿ ಅಂತ ತಿಳ್ಕೊಂಬಿಡಿ, ಓಕೆನಾ? ಅಷ್ಟು 1 ಕೆಜಿ ಬೆಲ್ಲ ಹಾಕಿದ್ದೀನಿ. 2 ಕೆಜಿ ಶೇಂಗಾ ಬೀಜ, ಅರ್ಧ ಕೆಜಿ ಇದು ಕೊಬ್ಬರಿ, ಅರ್ಧ ಕೆಜಿ ಎಳ್ಳು, ಅವಕ್ಕೆಷ್ಟಕ್ಕೆಲ್ಲ ಸೇರಿ 1 ಕೆಜಿನೇ ಅದು ಇಟ್ಟಿದ್ದು. ಯಾಕಂದರೆ ಶೇಂಗಾ ಬೀಜ ಎಣ್ಣೆ ಅಂಶ ಇರುತ್ತಲ್ಲ, ಬೆಲ್ಲ ಜಾಸ್ತಿ ಹಿಡಿಯೋಲ್ಲ, ಇದಕ್ಕೆ ನೋಡ್ಕೊಂಡು ಹಾಕ್ಕೊತೀನಿ. ನಾನು ಅರ್ಧ ಕೆಜಿ ಎಳ್ಳು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದನ್ನು ಚೆನ್ನಾಗಿ ಚಟಪಟ ಹುರ್ಕೊಳ್ಬೇಕು ಅಷ್ಟೇ. ಮತ್ತು ಶೇಂಗಾ ಒಂದು ಸೇರ್ ಮೇಲೆ ಒಣಗಾಕಿದ್ದೀನಿ, ಅದನ್ನು ತಂದು ಹುರಿದು ಸಿಪ್ಪೆ ಸುಲಿಬೇಕು. ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊತೀನಿ. ಮಾಡಬೇಕಾದ್ರೆ ಹೇಳ್ತೀನಿ ಫ್ರೆಂಡ್ಸ್. ಇವಾಗ ನಾನು ಮೈದಾ ಇದನ್ನು ಮಾಡಿ ಇಟ್ಕೊತೀನಿ ಫ್ರೆಂಡ್ಸ್, ಮೈದಾ ಕಲಸಿಟ್ಕೊತೀನಿ, ಓಕೆನಾ. ಇದು ಸೇಂಗಾ ಹೋಳಿಗೆ ಮಾಡ್ತೀನಿ ಫ್ರೆಂಡ್ಸ್. ಅದು ಎಳ್ಳು ಹೋಳಿಗೆ, ಅದು ಕಪ್ಪು ಎಳ್ಳಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕಪ್ಪು ಎಳ್ಳು ನಾನು ತರಿಸಿದ್ದೆ ನಿನ್ನೆ. ತರಿಸಿದ್ರೆ ಹೆಂಗೆ ಮಾಡಿಬಿಟ್ಟಿದ್ದಾರೆ ಫ್ರೆಂಡ್ಸ್ ಅವರು, ಎಲ್ಲ ಬಣ್ಣ ಹಚ್ಚಿರೋದು ಕೊಟ್ಬಿಟ್ಟಿದ್ದಾರೆ. ನಾವು ತಗೊಂಡು ಕೈ ಹುಲ್ಲು ಉಜ್ಜುತ್ತೀವಿ, ಕಪ್ಪು ಅಂದರೆ ಕಪ್ಪಿದ್ದಾವೆ. ಅಷ್ಟು ಚೆನ್ನಾಗಿ ನ್ಯಾಚುರಲ್ ಕಪ್ಪಿರಬೇಕು ಫ್ರೆಂಡ್ಸ್ ಎಳ್ಳು, ಆ ಥರ ತೊಗೊಳ್ರಿ. ಅಂಗಡಿಯಲ್ಲಿ ಕಪ್ಪು ತೀರಾ ಕಪ್ಪಿರ್ತಾವಲ್ಲ, ಅದು ತಗೊಂಡ್ರೆ ಅದ್ರ ಮೇಲೆ ಬಣ್ಣ ಹಾಕಿರ್ತಾರೆ ಫ್ರೆಂಡ್ಸು. ನಾನು ನೋಡಿದೆ ನಿನ್ನೆ, ಕೈಯಲ್ಲಿ ಉಜ್ಜಿ ತಿಂತೀವಿ, ಅದು ಒಂದು ಸ್ವಲ್ಪನೂ ಏನು ಟೇಸ್ಟೇ ಇಲ್ಲ, ಎಣ್ಣೆ ಅಂಶ ಇಲ್ಲ, ಏನಿಲ್ಲ. ಎಳ್ಳು ತಿಂದಂಗೂ ಆಗಲ್ಲ. ಯಾವ ಥರ ತಿನ್ನಂಗಾಗುತ್ತೆ ಅಂದರೆ ಸೂರ್ಯಪಾನದ್ದು ಸಿಪ್ಪೆ ಇರುತ್ತಲ್ಲ ಮೇಲೆ, ಆ ಥರ ತಿನ್ನಂಗೆ ಫೀಲ್ ಬಂತು ಫ್ರೆಂಡ್ಸ್. ಅದಕ್ಕೆ ನಾನು ವಾಪಸ್ ಬಿಟ್ಬಿಟ್ಟೆ ನಿನ್ನೆನೆ. ಮತ್ತೆ ಅದನ್ನ ನೋಡಿ ಅವರೆಲ್ಲ ಉಜ್ಜಿದ, ಅಯ್ಯೋ ಹೌದು ನಮಗೂ ಮೋಸ ಮಾಡಿದ್ದಾರೆ ಅಂತ ಹೇಳಿ ವಾಪಸ್ ಇಸ್ಕೊಂಡ್ರಂತೆ. ಅದಕ್ಕೋಸ್ಕರ ನೀವು ಆ ಥರ ಎಳ್ಳು ತೊಗೊಂಡ್ಬೇಡ್ರಿ, ಒಳ್ಳೆ ಎಳ್ಳು ನೋಡಿ ತೊಗೊಳ್ರಿ. ಇದು 200 ರೂಪಾಯಿ ಕೆಜಿ ಬಿಳೆ ಎಳ್ಳು, ಚೆನ್ನಾಗಿದ್ದಾವೆ, ಪರವಾಗಿಲ್ಲ. ಇದು ಮನೆಯಲ್ಲಿ ಹೊಲದಲ್ಲಿ ಹಾಕಿರ್ತಾರಲ್ಲ ಅವೇನೇ ಪ್ಯೂರ್ ಎಳ್ಳು ಫ್ರೆಂಡ್ಸ್. ಅದರಲ್ಲಿ ಕಲಬೆರಕೆ ಈ ಥರ ಪ್ಯೂರ್ ವೈಟನ್ನು ಪ್ಯೂರ್ ಕಪ್ಪನ್ನು ತೊಗೊಂಡ್ಬೇಡ್ರಿ, ಪೇಂಟು ಎಲ್ಲ ಮಿಕ್ಸ್ ಮಾಡ್ತಾರೆ, ಎಲ್ಲ ಕೆಮಿಕಲ್ಲು ಕೆಮಿಕಲ್ ಕೆಮಿಕಲ್. ಹೋಗ್ಲಿ ಬಿಡ್ರಿ ಫ್ರೆಂಡ್ಸ್, ನಾನೆಲ್ಲ ವಾಪಸ್ ಕೊಟ್ಟಿದ್ದೀನಲ್ಲ. ಇದೇ ಇವಾಗ ನಾನು ಶೇಂಗಾ ಹೋಳಿಗೆಗೆ ಇದು ಮಿತವಾಗಿ ನಾವು ಈಗ ಒಬ್ಬಟ್ಟು ಮಾಡ್ತಿರಲ್ಲ ಆ ರೀತಿ ಕಲಸಿಟ್ಕೊಡೋಣ, ಓಕೆನಾ. ಆಮೇಲೆ ಇದನ್ನು ಮಾಡೋ ಪ್ರೊಸೀಜರ್ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಇದನ್ನು ಇವಾಗ ಕಲಿಸ್ತೀನಿ ಫ್ರೆಂಡ್ಸ್, ನೀರು ಹಾಕಿ ನೋಡಿ ನೋಡಿ ಕಲಿಸ್ಕೊಳ್ಳಿ, ಓಕೆನಾ. ನೋಡಿ ಫ್ರೆಂಡ್ಸ್, ಇದು ಸೇಂಗಾ ಹೋಳಿಗೆ ಮಾಡೋಕ್ಕೆ ಒಬ್ಬಟ್ಟು ಮಾಡ್ತೀವಲ್ಲ ಆ ರೀತಿ ಕನ್ಸಿಸ್ಟೆನ್ಸಿ ಇರಬೇಕು. ಇದು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ಈ ಥರ ಒಂದು ಸ್ವಲ್ಪ ತೆಳ್ಳಗನೆ ಕಲಿಸ್ಬೇಕು ಫ್ರೆಂಡ್ಸ್. ಇದನ್ನು ನಾನು ಇಲ್ಲಿ ಈ ಕಡೆ ಒಂದು ಇದಕ್ಕೆ ಕಲಸಿದ್ದೀನಿ ಫ್ರೆಂಡ್ಸ್, ಇದನ್ನು ನೋಡ್ಬೋದು. ಇದೊಂದು ಸ್ವಲ್ಪ ಗಟ್ಟಿ ಇರಬೇಕು. ಇದು ಆಲ್ರೆಡಿ ಕಲಸಿ ಮುಚ್ಚಿಟ್ಟಿದ್ದೀನಿ. ಯಾವುದಕ್ಕಂದರೆ ಇದು ಕರ್ಜಿಕಾಯಿಗೆ ಫ್ರೆಂಡ್ಸು, ಇದು ಒಂದು ಸ್ವಲ್ಪ ಗಟ್ಟಿ ಇರಬೇಕು. ಇದು ಕರ್ಜಿಕಾಯಿಗೆ 1 kgದು ಕಲಸಿದ್ದೀನಿ. ನಿನ್ನೆ 1 kg ಹಿಟ್ಟಿಂದು ಮಾಡಿದ್ವಿ ಫ್ರೆಂಡ್ಸ್. ಈ ಥರ ನಾವು ಚಪಾತಿ ಕಲಿಸ್ತೀವಲ್ಲ ಆ ಥರ ಗಟ್ಟಿ ಇರಬೇಕು. ಇದು ನೆನ್ಕೊಂಡ್ರೆ ಒಂದು ಸ್ವಲ್ಪ ಚೆನ್ನಾಗಿ ಮೃದು ಆಗುತ್ತೆ ಅಂತ ಕಲಸಿಟ್ಟಿದ್ದೀನಿ. ಇದು 1 kg ಇದು ಪಾಕೆಟ್ ಇತ್ತಲ್ಲ ಫುಲ್ 1 kgದು ಕಲಸಿಟ್ಟಿದ್ದೀನಿ ಫ್ರೆಂಡ್ಸ್ ಇದು, ಓಕೆನಾ. ಅದು 1 kgದು ಕಲಸಿದ್ದೀನಿ. ಇದು 1 kg ಒಳಗೆ ಇಷ್ಟು ಕಲಸಿದ್ದೀನಿ, 1 kgಗಿಂತ ಕಡಿಮೆ ಕಲಸಿದ್ದೀನಿ ಇದನ್ನು. ಯಾಕಂದರೆ ಇದು 1 kg ಶೇಂಗಾ ತೊಗೊಂಡು ಅರ್ಧ kg ಎಳ್ಳು ತಗೊಂಡು ನಾನು ಸೇಂಗಾ ಹೋಳಿಗೆ ವಿತ್ ಎಳ್ಳನ್ನು ಮಿಕ್ಸ್ ಮಾಡಿ ಬೇರೆ ಬೇರೆ ಮಾಡೋದಿಲ್ಲ ಫ್ರೆಂಡ್ಸ್, ಎಲ್ಲ ಜೊತೆಗೆ ಹಾಕಿ ಹೋಳಿಗೆ ಮಾಡ್ತೀನಿ, ಓಕೆನಾ. ಇದು ಬೆಲ್ಲ ನೋಡಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಬೆಲ್ಲ ಹಾಕ್ಕೊಳ್ಬೇಕು. ಭಾಳ ಸ್ವೀಟ್ ಆದರೆ ನನಗೆ ತಿನ್ನೋಕ್ಕಾಗೋದಿಲ್ಲ, ಮೀಡಿಯಮ್ ಇರ್ಬೇಕು ನಮಗೆ. ಓಕೆ, ಇದೊಂದು ಸ್ವಲ್ಪ ತೆಳುವಾಗಿ ಸ್ಮೂತಾಗಿ ಕಲಸಿಟ್ಟು ಇವಾಗ ಮೇಲೆ ಒಂದೆರಡು ಸ್ಪೂನು ಆಯಿಲ್ ಹಾಕಿ ಬಿಟ್ಬಿಡಬೇಕು, ಮುಚ್ಚಿಟ್ಬಿಡಬೇಕು ಫ್ರೆಂಡ್ಸ್. ಇವಾಗ ಅಷ್ಟರೊಳಗೆ ಏನಾದ್ರೂ ನಾನು ಪೌಡ್ರು ಮಾಡ್ಕೊತೀನಿ. ಇದು ನೆನ್ನೆ ಕರ್ಜಿಕಾಯಿ ಕರ್ದಿದ್ವಲ್ಲ, ಅದೇ ಎಣ್ಣೆ ಹಾಕ್ತಾಯಿದ್ದೀನಿ. ಈ ಥರ ಮೇಲೆ ಹಾಕಿ ಒಂದು ಸ್ವಲ್ಪ ಈ ಥರ ಬಿಟ್ಬಿಡಬೇಕು ಆಯಿಲ್ ಹಾಕಿ. ಅದೇನಿಲ್ಲ, ನಾನು ನೆನ್ನೆ ಕರ್ಜಿಕಾಯಿ ಕರ್ದಿದ್ನಲ್ಲ, ಅದ್ರದ್ದು ಕರಿಯೋದು ಬಿದ್ದೈತೆ, ತೆಗೆದ್ರೆ ಆಯಿತು ಅಷ್ಟೆ. ಓಕೆನಾ? ಈ ಥರ ಬಿಟ್ಬಿಟ್ರೆ ನೆನ್ಕಾಣುತ್ತೆ ಇದು. ಇದೆಲ್ಲ ಆಯಿಲ್ ಸುತ್ತೂರ ಇಲ್ಲೇ ಐತೆ ನೋಡ್ರಿ, ಕಾಣುತ್ತೆ. ಓಕೆನಾ? ಓಕೆ, ಇಷ್ಟೇ. ಇದನ್ನು ಮುಚ್ಚಿಟ್ಬಿಡಬೇಕು. ಮುಚ್ಚಿಟ್ಟು ನಾವು ಏನೋ ಪೌಡ್ರು ಇವಾಗ ಶೇಂಗದು ಹೂರ್ಣ ಏನು ಮಾಡ್ತೀವೋ ಅದನ್ನು ಮಾಡ್ಕೊಳೋಣ. ಓಕೆನಾ? ನೋಡಿ ಫ್ರೆಂಡ್ಸ್, ನಾನು ಸೇಂಗಾ ಹೋಳಿಗೆ ಮಾಡ್ತೀನಿ ಅಂತ ಹೇಳಿದ್ದೀನಲ್ವಾ. ನಾನು 2 ಲೀಟ್ರ್ ತೊಗೊಂಡಿದ್ದೀನಿ ಶೇಂಗಾ ಬೀಜ. ಈ ಥರ ಲೋ ಫ್ಲೇಮ್ನಲ್ಲಿ ಹುರ್ಕೊಳ್ಬೇಕು. ಇವು ಹುರಿಯೋ ಪೆಂಡಿಂಗ್ ಇದ್ದಾವೆ. ಇಲ್ಲಿ ನಾನು ಪಾತ್ರೆಯೊಳಗೆ ಹುರಿತಿದ್ದೀನಿ, ಯಾಕಂದರೆ ನಾನು ಕಡಾಯಿ ಒಳಗೆ ಆ ಎಣ್ಣೆ ಹಾಕಿಟ್ಟಿದ್ದೀನಲ್ವ, ನೆನ್ನೆ ಕರ್ಜಿಕಾಯಿ ಮಾಡಿದ್ದು, ಅದಕ್ಕೋಸ್ಕರ ಪಾತ್ರೆಯೊಳಗೆ ಹುರಿತಾ ಇದ್ದೀನಿ. ಲೋ ಫ್ಲೇಮ್ನಲ್ಲಿ ಹುರಿಬೇಕು, ಕಪ್ಪಾಗಂಗೆ ಹುರಿಬೇಡ್ರಿ. ಈ ಥರ ಇದ್ದರೆ ಸಾಕು. ಓಕೆನಾ? ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಲೋ ಫ್ಲೇಮಲ್ಲಿ ಹುರಿಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಕಪ್ಪಾಗಿಬಿಡ್ತವೆ, ಟೇಸ್ಟ್ ಹೋಗ್ಬಿಡುತ್ತೆ. ಹೌದಾ? ಓಕೆ ಫ್ರೆಂಡ್ಸ್, ಎಲ್ಲ ಹುರಿದು ಇದು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ರೆಡಿ ಮಾಡಬೇಕು ಪೌಡ್ರನ್ನ ಅಷ್ಟೇ. ಓಕೆ, ಈ ಥರನೇ ಲೋ ಫ್ಲೇಮಲ್ಲಿ ಹುರ್ಕೊಂಡ್ಬೇಕು. ಚಟಪಟ ಚಟಪಟ ಅಂತ ಸೌಂಡ್ ಬರುತ್ತಲ್ಲ, ಅವಾಗ ತೆಗೆದ್ಬಿಡಿ. ಓಕೆನಾ? ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೊಳ್ಬೇಕು. ಎಲ್ಲ ನೋಡ್ಬಾರ್ದು, ನೆರಳು ಬೀಳುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೊಳ್ಬೇಕು. ಇದು ಎಳ್ಳು ಶೇಂಗಾ ಎಲ್ಲ ಬೆರೆಸಿ ಬೆಲ್ಲ ಎಲ್ಲ ಮಿಕ್ಸಿಗೆ ಹಾಕಿ ಮಾಡಿರೋದು ಇದು ಹೂರ್ಣನ. ಇದನ್ನು ಸೇಂಗಾ ಹೋಳಿಗೆ ಅಂತ ಅದು ಹಿಟ್ಟು ಕಲಸಿಟ್ಟಿದ್ದೀನಿ ಇವಾಗ. ಇನ್ನು ಮಾಡಬೇಕು. ಇನ್ನು ಸ್ವಲ್ಪ ಮಾಡಿರೋದು ತೋರಿಸ್ತೀನಿ ಫ್ರೆಂಡ್ಸ್, ಯಾವ ಥರ ಮಾಡಿದ್ದೀನಂತ. ಓಕೆನಾ? ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಮಾಡಿದ್ದೀವಿ. ಇನ್ನೂ ಮಾಡೋದೈತೆ. ಇವಾಗ ಕಲಸಿರೋದನ್ನ ತೋರಿಸಿದ್ದೀನಲ್ಲ, ಮೊದಲು ಮಾಡಿಟ್ಟಿರೋದು ಇದು. ನಾನು ಒಂದು ಸ್ವಲ್ಪ ದೊಡ್ಡ ದೊಡ್ಡ ಮಾಡಿದ್ದೀನಿ, ಇಷ್ಟ ಆಗಿದ್ದಾವೆ ನೋಡಿ ಫ್ರೆಂಡ್ಸ್. ಇವು ಎಳ್ಳು ಶೇಂಗಾ ಎಲ್ಲ ಜೊತೆ ಮಾಡಿ ಹೋಳಿಗೆ ಮಾಡಿರೋದು ಫ್ರೆಂಡ್ಸ್. ಇನ್ನು ಇಷ್ಟಿದೆ ಫ್ರೆಂಡ್ಸ್ ಹೋಳಿಗೆ ಮಾಡೋದು. ಸೇಂಗಾ ಹೋಳಿಗೆದು ಹೂರ್ಣ ಇದೆ. ಇವಾಗ ಅಲ್ಲಿ ಇಟ್ಟಿದೆ, ಮಾಡಬೇಕು ನಾವಿನ್ನು.
ಇದು ಮೂಲಂಗಿ ಸೊಪ್ಪು ಫ್ರೆಂಡ್ಸ್, ಫ್ರೈ ಮಾಡ್ಕೊತಿದ್ದೀನಿ ನಾನು ಊಟ ಮಾಡಲಿಕ್ಕೆ ರೊಟ್ಟಿಗೆ.